ಹಲೋ ಹಾಯ್ ಸ್ನೇಹಿತರೇ, ರೈತ ಬಾಂಧವರೇ, ಇವತ್ತಿನ ನಮ್ಮ ಕರ್ನಾಟಕದ ಪರಿಸ್ಥಿತಿ ಸುದ್ದಿ ನೋಡೋಣ ಏನೈತಿ. ಯಾಕಂದರೆ ನಮ್ಮ ಸರ್ಕಾರವು ಈ ಈರುಳ್ಳಿ ಬೆಲೆಯನ್ನು ನಿಗದಿತ ಬೆಲೆಯನ್ನು ಮಾಡಬೇಕಾಗಿ ಎಂದು ಕೋರುತ್ತಿದ್ದೇನೆ, ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇಡುವೆ ಬಿಟ್ಟರೆ ಸ್ವಲ್ಪ ಏನಾದರೂ ಮುಟ್ಟಬಹುದು. ಈ ಕರ್ನಾಟಕ ಸರ್ಕಾರವೇ ಹೀಗೆ ಅಂತ ತಿಳಿಬೋದು. ಬೇರೆ ಕಡೆಗೆ ಮಾಲ ಈರುಳ್ಳಿ ಕಳಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಮಾರ್ಕೆಟಲ್ಲಿ ತಗೊಂಡು ಬಂದ್ರೂ ಪ್ರಯೋಜನ ಇಲ್ಲ. ಯಾಕಂದರೆ ಒಂದು ಸಾರಿ ಕಮ್ಮಿ ಬಂದಾಗೆ ರೇಟ ಜಾಸ್ತಿ ಆಗ್ತದೆ, ಜಾಸ್ತಿ ಈರುಳ್ಳಿ ಬಂದರೆ ಕಮ್ಮಿ ಆಗ್ತದೆ. ಹಾಗೆ ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇದರಲ್ಲಿ ವಿಶೇಷವಾದ ಮಹತ್ವ ನೋಡೋಣ ಸ್ನೇಹಿತರೆ, ಬನ್ನಿ. ಏನೈತಿ ಇವತ್ತಿನ ಒಂದು ವಿಷಯ, ಹೊಸ ವಿಷಯ ನಾನು ಶೇರ್ ಮಾಡ್ತಾಯಿದ್ದೀನಿ ತಮ್ಮೆಲ್ಲರಿಗೂ. ಇದರಲ್ಲಿ ನೋಡೋದಾದರೆ ರೈತ ಬಾಂಧವರೇ ನೋಡಿ, ನಮ್ಮ ಹಣೆ ಬರನೇ ಅಷ್ಟೇ. ನಾನು ಚಿಕ್ಕವನು ಹಿಡಿದು ನೋಡ್ತಾ ಇದ್ದೀನಿ. ನಾವು ಈರುಳ್ಳಿ ಬೆಳೆದ ತಕ್ಷಣವೇ ಏನಾದರೂ ಒಂದು ಸಮಸ್ಯೆ ಬರ್ತಾ ಇರ್ತದೆ. ಈರುಳ್ಳಿ ಮಾರ್ಕೆಟ್ಗೆ ಜಾಸ್ತಿ ಏರೇ ಬರ್ತಾ ಇರ್ತದೆ, ಇಲ್ಲಾಂದ್ರೆ ಒಂದು ರೋಗರೇ ಬೀಳ್ತಾ ಇರ್ತದೆ, ಇಲ್ಲಾಂದ್ರೆ ಮಳೆ ಬಂದು ಲಾಸರೇ ಆಗ್ತಾ ಇರ್ತದೆ. ಏನಾದರೂ ಒಂದು ಸಮಸ್ಯೆ ನಮ್ಮ ರೈತರು ನಮಗೆ ಭಾಳ ಕಷ್ಟ ಇದೆ. ಏನಾದರೂ ಒಂದು ಸಮಸ್ಯೆ ಬರ್ತಾ ಇರ್ತದೆ. ಕೆಲವೊಂದು ಟೈಮ್ ಯಾವಾಗೋ ಈರುಳ್ಳಿ ಮಾರ್ಕೆಟಿಗೆ ತೊಗೊಂಡು ಬಂದರೆ ಈ ರೇಟ್ ಬೀಳ್ತದೆ ನೋಡಿ. 2 ರೂಪಾಯಿ ಕೆಜಿ, 3 ರೂಪಾಯಿ ಕೆಜಿ, 4 ರೂಪಾಯಿ ಕೆಜಿ ಅಂದರೆ ಯಾವ ಲೆಕ್ಕ? ನಾವು ಭೂಮಿಯಲ್ಲಿ ಬೀಜ ಹಾಕಿದ್ರೆ ಇದು ಯಾವುದೂ ಲೆಕ್ಕ ಅಲ್ಲ. ಕಳೆ ತೆಗೆಯೋದು, ಅದೆಲ್ಲ ದವಾ ಔಷಧಿ ಹೊಡೆಯೋದು, ಅದು ಆದಮೇಲೆ ಕಟ್ ಮಾಡಿಕೊಂಡು ಮಾರ್ಕೆಟ್ ತರೋದು, ಮಾರ್ಕೆಟ್ ಹಮಾಲಿ, ಟ್ರಕ್ಕಿಂದು ಚಾರ್ಜು ಏನೂ ಆಗಲ್ಲ. ಇದು 2 ರೂಪಾಯಿ 3 ರೂಪಾಯಿ ಅಂದರೆ ರೈತರ ಏನು ಮಾಡಬೇಕು? ಇದೇ ಸರ್ಕಾರಿಗೆ ಸ್ವಲ್ಪ ಏನಾದರೂ ಒಂದು ಸ್ಟ್ರೈಕ್ ಮಾಡೋಣ, ಒಂದು ಏನಾದರೂ ಒಂದು ರೈತರ ಬೆಂಬಲಿಗಾಗಿ ಕಾದು ನೋಡೋಣ. ಇದು 1800, 1750, 1600 ಯಾವ ಲೆಕ್ಕ ಇದು? ಏನೂ ಪ್ರಯೋಜನ ಇಲ್ಲ. ಈಗಿನ ಲೆಕ್ಕಕ್ಕೆ ನೋಡಿದ್ರೆ ಇದು ನಮ್ಮ ರೈತರಿಗೆ ಒಂದು ಕಷ್ಟನೇ ಅಂತ ಅನ್ಬೋದು. ನೋಡಿ, ಈ ರೀತಿ ಈರುಳ್ಳಿ ಮಳೆ ಬಂದ ಕಾರಣಕ್ಕಾಗಿ ಪೂರ ವೈಟು ಎಲ್ಲ ಮೇಗಿನ ಸಪ್ಪೆ ಸುಲಿದು ವಾಸನೆ ಬರ್ತಾ ಇರುತ್ತೆ. ಹಾಗೆ ಏನಾದರೂ ಒಂದು ಸಮಸ್ಯೆ ತೊಂದರೆ ಬರ್ತಾ ಇರ್ತದೆ ನಮ್ಮ ರೈತರಿಗೆ, ನಮಗೂ ಹಾಗೆ. ನಾನೇನು ಬೋರ್ಕರಲ್ಲ, ಏನೂ ಅಲ್ಲ, ನಾನು ಒಬ್ಬ ರೈತ. ಇಷ್ಟಾದರೂ ನಾನು ಒಂದು ವಿಷಯ ಮಾತಾಡಿದ್ದೀನಿ. ಯಾರಿಗೆಲ್ಲ ಸರಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯ ಮಾಹಿತಿ ಅಂತ ತಿಳ್ಕೊಂಡು ಕಮೆಂಟ್ ಮಾಡಿ. Thank you, bye.